Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಮನೆ ದೇವರು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಬನ್ನಿ, ಇವತ್ತು ನಮ್ಮ ಮನೆ ದೇವರ ದರ್ಶನನ ನಿಮಗೂ ಸಹ ಮಾಡಿಸ್ತೀವಿ. ಎಲ್ಲಿದೆ, ಹೇಗಿದೆ ಅನ್ನೋದನ್ನೆಲ್ಲ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? ಚಿನ್ನು, ಚಿಲ್ಟು ಎಲ್ಲ ಬರ್ತಿದ್ದಾರೆ. ನನ್ನ ತಂಗಿ ಮಗನೂ ಬರ್ತಿದ್ದಾನೆ ನಮ್ಮ ಜೊತೆ ಮನೆ ದೇವ್ರ ದೇವಸ್ಥಾನಕ್ಕೆ. ಫ್ಯಾಮಿಲಿ ಹೋಗ್ತಿದ್ವಿ, ನಾನು, ಸಂಜು, ಹಾಗೆ ಅತ್ತೆನೂ ಕೂಡ ಬರ್ತಿದ್ರು ನಮ್ಮ ಜೊತೆ. ಸೊ ಎಲ್ಲರೂ ಹೋಗಿ ಒಟ್ಟಿಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ನಾನು ಮನೆ ದೇವ್ರಿಗೆ ಹೋಗಿ ತುಂಬ ವರ್ಷನೇ ಆಗಿತ್ತು. ನಮ್ಮ ಚಿನ್ನು ಒನ್ ಇಯರ್ ಬೇಬಿ ಇದ್ದಾಗ ಅವನಿಗೆ ಮುಡಿ ಕೊಡೋದಕ್ಕೆ ಅಂತ ಬಂದಿದ್ದು. ಅದಾದಮೇಲೆ ನಾನು ಬರೋದಕ್ಕೆ ಆಗಿರಲಿಲ್ಲ. ನಮ್ಮ ಚಿನ್ನುಗೆ ಟೂ ಇಯರ್ಸ್ ಇರಬೇಕಾದ್ರೆ ಆವಾಗೆಲ್ಲ ಲಾಕ್ಡೌನ್ ನಡೀತಿತ್ತು, ಯಾವುದೇ ಟೆಂಪಲ್ಸ್ ಓಪನ್ ಇರ್ತಿರ್ಲಿಲ್ಲ. ಸೊ ಅದಾದಮೇಲೆ ನಾವು ಬ್ಯಾಂಗ್ಳೂರು ಹೊರಟೋದ್ವಿ. ಬ್ಯಾಂಗ್ಳೂರ್ಗೆ ಹೋದ್ಮೇಲಂತೂ ನನಗೆ ಮನೆ ದೇವ್ರಿಗೆ ಬರೋದಕ್ಕೆ ಆಗಲಿಲ್ಲ. ಇದಿರೋದು ಮಂಡ್ಯದ ಹತ್ರ ಬೇಬಿ ಬೆಟ್ಟ ಅಂತ ಹೇಳ್ತಾರೆ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಅದೇ ಬೆಟ್ಟಕ್ಕೆ ನಾವು ಹೋಗ್ತಿರೋದು. ತುಂಬಾ ಚೆನ್ನಾಗಿದೆ. ಒನ್ ಡೇ ಟ್ರಿಪ್ ಮಾಡೋರಿಗೆಲ್ಲ ಒಂದು ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನವೂ ಕೂಡ. ತುಂಬ ವರ್ಷಗಳ ಅಥವಾ ನೂರಾರು ವರ್ಷಗಳ ಹಿಂದೆ ಮಾಡಿರುವಂಥ ಟೆಂಪಲ್ ಇದು. ಡಿಂಕ ಅಂತ ಕೇಳಿದ್ದೀರಲ್ವ, ಡಿಂಕದಿಂದ ಈ ಒಂದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ ಬೇಬಿ ಬೆಟ್ಟಕ್ಕೆ. ಮಂಡ್ಯದ ಹತ್ರ ಇರೋದು ಇದು ಟೆಂಪಲ್ಲು. ತುಂಬ ಚೆನ್ನಾಗಿದೆ. ಅವಾಗವಾಗ ವರ್ಷಕ್ಕೆ ಒಂದ್ಸಲನಾದ್ರು ಬರಬೇಕು ಅಂತ ಅಂದ್ಕೊಳ್ತೀನಿ, ಆದರೆ ಹಾಗೇ ಇರಲಿಲ್ಲ. ಸೊ ಫೈನಲಿ ಇವಾಗ ಸಮ್ಮರ್ ಹಾಲಿಡೇಸ್ ಮುಗಿಸ್ಕೊಂಡು ಇನ್ನು ಬ್ಯಾಂಗ್ಳೂರ್ಗೆ ಹೊರಟೋದ್ಮೇಲೆ ಬರೋದಕ್ಕೆ ಆಗೋದಿಲ್ಲ, ಇನ್ನು ಟೈಮ್ ಸಿಗೋಲ್ಲ ಅಂತ ಹೇಳಿ ಸೊ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿರೋದು ಸಿದ್ಧಲಿಂಗೇಶ್ವರ ಅಂತ ದೇವರು ಇರೋದು ಇಲ್ಲಿ. ಹಾಗೆ ಇಲ್ಲಿ ತುಂಬ ಪವರ್ಫುಲ್ ಅಂತಲೂ ಹೇಳ್ತಾರೆ, ಹಾಗೆ ಒಡೆದು ಮೂಡಿರೋದು ಅಂತ ಹೇಳ್ತಾರಲ್ಲ, ಅದು ಆ ರೀತಿ ದೇವರು ಐಕ್ಯವಾಗಿರೋದು. ನೋಡಿ, ನಾವು ಅಲ್ಲಿಗೆ ಹೋಗಬೇಕು. ಅಲ್ಲಿ ಆರೆಂಜ್ ಕಲರ್ ಕಾಣಿಸ್ತಿದೆಯಲ್ಲ ಮೇಲ್ಗಡೆ ಬೆಟ್ಟದ ಮೇಲೆ, ಅಲ್ಲಿ ಟೆಂಪಲ್ ಇರೋದು. ಒಂದೇ ಒಂದು ಬಂಡೆ ಒಳಗಡೆ ಗುಹೆ ರೀತಿ ಮಾಡಿದ್ದಾರೆ. ಇಷ್ಟು ಮೆಟ್ಟಿಲುಗಳನ್ನ ಹತ್ಕೊಂಡು ಹೋಗಬೇಕು. ಬೆಟ್ಟದ ಮೇಲೆ ಇರೋದು ದೇವಸ್ಥಾನ. ತುಂಬ ಚೆನ್ನಾಗಿದೆ, ಬನ್ನಿ ಹೋಗಿ ನೋಡೋಣ.
ಅಯ್ಯಪ್ಪ, ಎಲ್ಲ ತೊಪ್ಪೆದಲ್ಲಿ.
ನಲ್ಲಿ ನಿಲ್ಸಪ್ಪ ಚಿನ್ನು,
ಅಯ್ಯಪ್ಪ,
ಸರಿಯಾಗಿ ನಿಲ್ಸು.
ಬಾರೋ. ಅರೆ ಸಾರಿ.
ನಾನು ಇಲ್ಲಿಗೆ ಬಂದು ಒಂದು ಆರು ವರ್ಷನೇ ಆಯಿತು. ಆರು ವರ್ಷದ ಹಿಂದೆ ಬಂದಿದ್ದು. ಆವಾಗ ಹೇಗಿತ್ತು ಈಗಲೂ ಕೂಡ ಹಾಗೇ ಇದೆ. ಏನೂ ಚೇಂಜಸ್ ಅಂತ ಏನೂ ಅನ್ನಿಸ್ಲೇ ಇಲ್ಲ ನನಗೆ.
ತುಂಬ ಪ್ರಶಾಂತವಾಗಿದೆ ಅಲ್ಲಿ ಪ್ಲೇಸು, ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ಪೂಜೆ ಮಾಡಿಸೋದಕ್ಕೆ ಬಂದಿರೋರು ಅಲ್ಲೇ ಕೂತ್ಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡ್ತಿದ್ರು. ಆ ರೀತಿ ಅಡುಗೆ ಎಲ್ಲ ಮಾಡ್ಕೊಳ್ಬೋದು. ಓನ್ಲಿ ವೆಜ್ ಮಾತ್ರ ಇಲ್ಲಿ, ನಾನ್ ವೆಜ್ ಎಲ್ಲ ಮಾಡೋ ಹಾಗಿಲ್ಲ, ವೆಜ್ ಮಾತ್ರ ಮಾಡಿಕೊಂಡು ತಿನ್ನಬೇಕು. ನೋಡಿ, ಅದು ಒಂದು ಫ್ಯಾಮಿಲಿ ಬಂದು ಅಲ್ಲಿ ಕೂತ್ಕೊಂಡು ಮಂಟಪದ ಹತ್ರ ಅಡುಗೆ ಮಾಡಿ ಫ್ಯಾಮಿಲಿ ಪೂರ್ತಿ ಮುಡಿ ಕೊಡೋದಕ್ಕೆ ಅಂತ ಬಂದಿದ್ರಂತೆ. ಮಗುಗೆ ಮುಡಿ ಕೊಟ್ಟು ಅಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋಗ್ತಿದ್ರು. ಫಸ್ಟು ಎಂಟ್ರಿ ಆಗಬೇಕಾದ್ರೇ ಈ ಕಡೆ ಗಣೇಶ ಟೆಂಪಲ್ ಇದೆ, ಆ ಕಡೆ ಹೋದರೆ ಸುಬ್ರಹ್ಮಣ್ಯ ಟೆಂಪಲ್ ಇದೆ. ಎರಡು ದೇವರದ್ದು ದರ್ಶನ ಮಾಡಿಕೊಂಡು ಇವಾಗ ಬೆಟ್ಟದ ಮೇಲೆ ಹೋಗ್ತಿದ್ದೀವಿ. ಯಾರಾದರೂ ಒನ್ ಡೇ ಟ್ರಿಪ್ ಮಾಡಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಈ ಒಂದು ಟೆಂಪಲ್ಗೆ ಬನ್ನಿ, ಬೇಬಿ ಬೆಟ್ಟಕ್ಕೆ. ತುಂಬಾ ಎಂಜಾಯ್ ಮಾಡ್ತೀರಾ ಫ್ಯಾಮಿಲಿ ಪೂರ್ತಿ. ಏನಾದರೂ ಬಾಕ್ಸ್ಗೆಲ್ಲ ರೆಡಿ ಮಾಡ್ಕೊಂಡು ಬಂದರೆ, ಲಂಚ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದರೆ ನೀವು ಟೆಂಪಲ್ಗೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ಹೋಗ್ಬೋದು. ತುಂಬ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಪ್ರಶಾಂತವಾಗಿದೆ, ಹಾಗೆ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗ್ತಿತ್ತು. ವರ್ಷಕ್ಕೆ ಒಂದು ಸಲನಾದರೂ ಬರಬೇಕಪ್ಪ ಇನ್ಮೇಲೆ ಅಂತ ಅನ್ನಿಸ್ತಿತ್ತು. ಸ್ವಲ್ಪ ಬೆಟ್ಟ ಹತ್ತೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಏಜ್ ಆಗಿರೋರ್ನೆಲ್ಲ ಕರ್ಕೊಂಡು ಬಂದರೆ ಸ್ವಲ್ಪ ಬೆಟ್ಟ ಹತ್ತೋದಕ್ಕೆ ಕಷ್ಟ ಆಗುತ್ತೆ. ಅಂಥವ್ರು ಬೇಕಾದರೆ ಕೆಳಗಡೆ ಒಂದು ಮಂಟಪ ಇತ್ತಲ್ಲ, ಅಲ್ಲೇ ಇರ್ಬೋದು ಅವರು. ಮಕ್ಕಳನ್ನು ನೋಡಿ ಎಷ್ಟು ಫಾಸ್ಟಾಗಿ ನಡ್ಕೊಂಡು ಹೋಗ್ತಾಯಿದ್ರು. ಚಿನ್ನು ಮತ್ತು ಚಿಲ್ಟು ಇಬ್ಬರೂ ಬೇಗ ಬೇಗ ನಡ್ಕೊಂಡು ಹೋಗ್ತಾಯಿದ್ರು. ನಾನು ಸ್ವಲ್ಪ ನಿಧಾನಕ್ಕೆ ಹೋಗ್ತಾಯಿದ್ದೆ. ನಮ್ಮ ಅತ್ತೆನೂ ಕೂಡ, ಅವ್ರಿಗೂ ಸ್ವಲ್ಪ ನಡೆಯೋದಕ್ಕೆ ಕಷ್ಟ ಆಗ್ತಿತ್ತು. ಮೇಲೆ ಮೇಲೆ ಹೋಗ್ತಾ ಹೋಗ್ತಾ ತುಂಬಾ ಸುಸ್ತಾಗ್ತಿತ್ತು. ಬೆಟ್ಟ ಅಲ್ವಾ, ಬೆಟ್ಟ ಹತ್ಬೇಕಾದ್ರೆ ಖಂಡಿತವಾಗ್ಲೂ ಎಂಥವ್ರಿಗೂ ಸುಸ್ತಾಗೇ ಆಗುತ್ತೆ. ಹಾಗೆ ಮೇಲೆ ಹೋಗ್ತಾ ಹೋಗ್ತಾ ಒಂದು ಮಂಟಪ ಕೂಡ ಇದೆ. ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡೋರು ಕೂಡ ರೆಸ್ಟ್ ಮಾಡ್ಬೋದು. ದೇವಸ್ಥಾನದಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಬೇಕಾದರೆ ಇಲ್ಲಿ ನೀವು ತಂದಿರೋ ಟಿಫನ್ ಬಾಕ್ಸ್ ಎಲ್ಲನೂ ತಿನ್ಕೊಂಡು ಆರಾಮಾಗಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋಗ್ಬೋದು. ನೋಡಿ, ಅಷ್ಟು ಮೆಟ್ಲನ್ನ ಹತ್ಕೊಂಡು ಬಂದಿದ್ದೀವಿ, ಇನ್ನೂ ಅರ್ಧ ಹತ್ತಬೇಕು. ಸ್ವಲ್ಪ ಸುಸ್ತಾಗುತ್ತೆ ಅನ್ನೋದು ಬಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಟೆಂಪಲ್ ಕೂಡ ತುಂಬಾ ಚೆನ್ನಾಗಿದೆ. ಸುಮಾರು ನೂರಾರು ವರ್ಷಗಳ ಹಿಂದೆ ಕಟ್ಟಿರೋಂಥದ್ದು, ಒಂದೇ ಬಂಡೆಕಲ್ಲು ಒಳಗಡೆ ಮಾಡಿರೋವಂಥದ್ದು ಟೆಂಪಲ್ದು. ಮಕ್ಕಳು ಸ್ವಲ್ಪ ಸುಸ್ತಾಗಿ ಕೂತಿದ್ರು. ನಾವು ಬರೋ ತನಕ ಸ್ವಲ್ಪ ರೆಸ್ಟ್ ಮಾಡಿ ಮಾಡಿ ಆಮೇಲೆ ನಾನು ನಾವೇನಾದರೂ ಹತ್ರಕ್ಕೆ ಹೋಗ್ತು ಅಂದ ತಕ್ಷಣ ತುಂಬ ಫಾಸ್ಟಾಗಿ ಹೋಗ್ಬಿಡ್ತಿದ್ರು. ಸ್ವಲ್ಪ ದೂರ ಹೋಗಿ ಮತ್ತೆ ಹೋಗಿ ಅಲ್ಲಿ ರೆಸ್ಟ್ ಮಾಡ್ತಿದ್ರು ಅವರು. ಹಾಗೆ ನಾವು ಹತ್ಕೊಂಡು ಬಂದ್ವಿ. ಬಂದಾಗ ನೋಡಿ, ಇದೇ ಟೆಂಪಲ್ಲು. ಒಳಗಡೆ ಒಂದು ಫ್ಯಾಮಿಲಿ ಇತ್ತು. ಒಂದು ಫ್ಯಾಮಿಲಿ ಆಚೆ ಬರೋವರೆಗೂ ಇನ್ನೊಂದು ಫ್ಯಾಮಿಲಿ ಹೊರ್ಗಡೆನೇ ಕೂತಿರ್ತಿದ್ವಿ. ಸ್ವಲ್ಪ ಚಿಕ್ಕದು ಒಳಗಡೆ ಬಂಡೆ ಕಲ್ಲು ಒಳಗಡೆ ಇರೋದು. ನಮ್ಮ ಚಿನ್ನು, ನಾನು ಮತ್ತು ಅತ್ತೆ ಇಲ್ಲಿ ಕೂತಿರೋದಕ್ಕೆ, ಅಮ್ಮ ಹುಷಾರು ಕೆಳಗಡೆ ಬಿದ್ದುಬಿಟ್ಯಾ, ಅಷ್ಟು ತುದಿಲಿ ಕೂತಿದ್ಯಾ ಅಂತ ಹೇಳ್ತಿದ್ದ. ಓ ಹೋಗ್ಲಿ ಬಿಡಪ್ಪ, ಅಮ್ಮನ ಮೇಲೆ ಅಷ್ಟು ಕೇರ್ ಇದೆಯಲ್ಲ, ನಮ್ಮಮ್ಮ ಬಿದ್ದುಬಿಡ್ತಾಳೆ ಅಂತ ಅಂತ ಹೇಳ್ಕೊಂಡು ಅವನಿಗೆ ರೇಗಿಸ್ತಿದ್ದೆ. ಹಾಗೆ ನೋಡ್ತಿರ್ಬೋದು, ಒಳಗಡೆ ಒಂದು ಫ್ಯಾಮಿಲಿ ಪೂಜೆ ಮಾಡಿಸ್ತಿದ್ರು. ಸೊ ಅವ್ರದ್ದೇ ಮುಗಿಲಿ ಅಂತ ಅಂದ್ಬಿಟ್ಟು ನಾವು ಆಚೆ ಕಡೆನೇ ಕೂತಿದ್ವಿ. ಹಾಗೆ ಇಲ್ಲಿ ದೇವ್ರ ಹತ್ರ ವರ ಕೇಳೋರು ಪೂಜೆ ಎಲ್ಲ ಮಾಡಿಸ್ತಾರೆ. ವರ ಬೇಕಾದರೆ ಕೇಳ್ಬೋದು, ಅವರೇ ಕೇಳ್ತಾರೆ ಪೂಜೆ ಎಲ್ಲ ಆದಮೇಲೆ ವರ ಏನಾದರೂ ಕೇಳ್ತೀರಾ ಅಂತ.
ಬೇಕಿದ್ದರೆ ಕೇಳ್ಬೋದು, ನಿಮ್ಮ ಮನಸ್ಸಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ದೇವ್ರ ಹತ್ರ ಕೇಳ್ಬೋದು, ನಿಮಗೆ ವರ ಆಗುತ್ತೆ. ತುಂಬ ಜನ ಕೇಳ್ತಾರೆ ಇಲ್ಲಿ, ತುಂಬ ಪವರ್ ಪವರ್ಫುಲ್ ಅಂತಲೇ ಹೇಳ್ತಾರೆ ಇಲ್ಲಿ. ಸಿದ್ಧಲಿಂಗೇಶ್ವರ ಮತ್ತು ಗಿರಿಜಮ್ಮ ಅಂತ ಇರೋದು ಇಲ್ಲಿ ದೇವರು. ನಾವು ಕೂಡ ಆರಾಮಾಗಿ ಪೂಜೆ ಎಲ್ಲ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು ಕೂಡ. ಹಾಗೆ ನಾವು ಕಾರ್ ತಗೊಂಡಾಗಲೂ ಕೂಡ ಇಲ್ಲಿಗೆ ಬಂದು ಪೂಜೆ ಮಾಡಿಸೋದಕ್ಕೆ ಆಗಿರಲಿಲ್ಲ ಮನೆ ದೇವ್ರಿಗೆ. ಸೊ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಒಂದು ಹೂವಿನ ಹಾರನ್ನು ತಂದು ಕಾರ್ಗೆ ಹಾಕೋದಕ್ಕೆ ಅಂತ ಹೇಳಿ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ನೋಡಿ, ಬೆಟ್ಟ ಇಳಿಬೇಕಾದ್ರಂತೂ ಸ್ವಲ್ಪ ಹುಷಾರಾಗಿ ಇಳಿಬೇಕು. ನೋಡ್ತಿರ್ಬೋದು ನೀವು ಎಷ್ಟು ಯಾವ ಥರ ಇದೆ ಅಂತ. ನಾವು ಪೂಜೆ ಮಾಡಿಸೋ ತನಕ ಇನ್ನೊಂದು ಫ್ಯಾಮಿಲಿ ಬಂದು ವೆಯ್ಟ್ ಮಾಡ್ತಿತ್ತು. ಬೆಟ್ಟದ ಹತ್ರ ಅಂತೂ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಅಲ್ಲಂತೂ. ಇನ್ಮೇಲೆ ಪ್ರತಿ ವರ್ಷ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಬರಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಕೂಡ ಬಂದು ದೇವ್ರ ದರ್ಶನ ಮಾಡ್ಬೋದು. ಮಕ್ಕಳು ನೋಡಿ ಎಷ್ಟು ಹುಷಾರಾಗಿ ಇಳೀತಾ ಇದ್ರು ಅಂತ. ಟೆಂಪಲಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಕೆಳಗಡೆ ಬಂದ್ವಿ. ಮಧ್ಯದಲ್ಲಿ ಒಂದು ಮಂಟಪ ಇತ್ತಲ್ಲ, ಅಲ್ಲಿ ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಿದ್ವಿ. ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಹೇಳಿ ಫೋಟೋಸ್ ಎಲ್ಲನೂ ತಗೊಂಡು ಹೊರಟ್ವಿ. ಅಲ್ಲಿ ತುಂಬ ಜನ ದೇವ್ರ ಹತ್ರ ವರ ಎಲ್ಲ ಕೇಳೋದಕ್ಕೆ ಅಂತ ಬಂದಿದ್ದರು. ಯಾರಿಗಾದರೂ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಇದ್ದರೆ ವರನೂ ಕೇಳಿ, ಖಂಡಿತ ದೇವರು ಒಳ್ಳೇದು ಮಾಡ್ತಾರೆ. ಮದುವೆ ಆಗದೇ ಇರೋರೆಲ್ಲ ಇಲ್ಲಿ ಬಂದು ದೇವ್ರ ಹತ್ರ ಹರಕೆ ಮಾಡಿ ಪೂಜೆ ಮಾಡಿಸಿರೋರಿಗೆಲ್ಲ ಆದಷ್ಟು ಬೇಗ ಕಂಕಣ ಭಾಗ್ಯ ಒದಗಿದೆ ಅಂತ ಹೇಳ್ತಾರೆ ಈ ದೇವಸ್ಥಾನದಲ್ಲಿ. ಮದುವೆ ಆಗಬೇಕು ಅಂದ್ಕೊಂಡಿರೋರು ಬಂದು ಒಂದ್ಸಲ ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ, ಒಳ್ಳೆಯದಾಗತ್ತೆ.
ಬೋರ್ಡ್ ಹಾಕಿದ್ದಾರೆ, ಚಿರತೆಗಳಿವೆ.
ಯಾಕೆ ಅವನ್ ಚಿರತೆ ಯಾವತ್ ಬರುತ್ತೆ? ನಾವು ಅಲ್ಲಿ ನಾವು ಆ ದೇವಸ್ಥಾನಕ್ಕೆ ಹೋಗಿದ್ದ ಬುಚ್ಚಿ ಬಾಲೆ.
ಹಾಗೆ ದೇವ್ರಿಗೆ ಪೂಜೆ ಮಾಡಿಸಿದ ಹಾರನ ತೆಗೆದು ಕಾರ್ಗೆ ಹಾಕೊಳ್ತಿದ್ವಿ. ಅವರು ಅರ್ಚಕರು ಅಷ್ಟು ಮೇಲಿಂದ ಬಂದು ಕೆಳಗಡೆ ಪೂಜೆ ಮಾಡೋದು ಲೇಟ್ ಆಗುತ್ತೆ, ಮತ್ತು ಬೇರೆ ಫ್ಯಾಮಿಲಿ ಎಲ್ಲ ಬಂದಿದ್ರಲ್ಲ ಪೂಜೆ ಮಾಡ್ಸೋಕ್ಕೆ. ಸೊ ಅದರಿಂದಾಗಿ ನಾವೇ ಪೂಜೆ ಮಾಡಿಸ್ಕೊಂಡು ಬಂದು ಹಾರ ಹಾಕ್ಕೊಂಡ್ವಿ. ಅದಾದಮೇಲೆ ಕೆಳಗಡೆ ಒಂದು ಟೆಂಪಲ್ ಇದೆ, ಮಹದೇಶ್ವರ ಟೆಂಪಲ್ಲು. ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ಅಲ್ಲಿ ಪ್ರಸಾದ ಕೊಟ್ಟರು, ಪೊಂಗಲ್ ಕೊಟ್ಟಿದ್ದರು, ಸ್ವೀಟ್ ಪೊಂಗಲ್ಲು. ಸೊ ಪ್ರಸಾದ ತಿಂದ್ಕೊಂಡು ಕೂ ಸ್ವಲ್ಪ ಟೈಮ್ ಕೂತಿದ್ದು ಹೋಗೋಣ ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಚೆನ್ನಾಗಾಯಿತು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನೆಕ್ಸ್ಟು ಡಿಂಕಾಗೆ ಹೋಗೋಣ ಅಂತ ಹೇಳಿಬಿಟ್ಟು, ಡಿಂಕ ಇಲ್ಲಿಂದ ಒಂದು ಕಿಲೋಮೀಟ್ರ್ ಅಷ್ಟೇ ಇರೋದು. ಸೊ ಅಲ್ಲಿಯೂ ಕೂಡ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಅಲ್ಲೊಂದು ಫಂಕ್ಷನ್ ಇದೆ, ಸೊ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟ್ವಿ. ಡಿಂಕದ ಮಾರಮ್ಮ ಅಂತ ಹೇಳಿ ಇಲ್ಲಿ ದೇವರು ತುಂಬ ಪವರ್ಫುಲ್ ಅಂತ ಹೇಳ್ತಾರೆ ಇಲ್ಲೂ ಕೂಡ. ಹಾಗೆ ಮಕ್ಕಳಿಲ್ದೇದವರು ಕೂಡ ಇಲ್ಲೆಲ್ಲ ಬಂದು ಪೂಜೆ ಎಲ್ಲ ಮಾಡಿಸ್ತಾರೆ. ಹಾಗೆ ಇಲ್ಲಿ ಪ್ರತಿಯೊಬ್ಬರು ನಮ್ಮ ಹತ್ರ ಬನ್ನಿ, ನಮ್ಮ ಹತ್ರ ಬನ್ನಿ ಪೂಜೆ ಸಾಮಾನು ತಗೊಳ್ಳೋಕ್ಕೆ ಅಂತ ಕರೀತಿದ್ರು. ಪಾಪ ಎಲ್ಲ ಏಜ್ ಆಗಿರೋರೆ, ಯಾರ ಹತ್ರ ಪೂಜೆ ಸಾಮಾನು ತಗೊಳ್ಳೋದಪ್ಪ ಅಂತ ಅನ್ನಿಸ್ತಿತ್ತು.
ಯಾರ ಹತ್ರನಾದ್ರು ಒಬ್ರ ಹತ್ರ ತಗೊಳ್ಳೇಬೇಕು, ಆದರೆ ಎಲ್ಲರ ಹತ್ರನೂ ತಗೊಳ್ಳೋದಕ್ಕಾಗಲ್ಲ ಅಲ್ವಾ. ಸೊ ಇಲ್ಲೂ ಕೂಡ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಒಳಗಡೆ ಯಾವುದೇ ರೀತಿ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ, ಮಾಡೋಂಗಿರಲಿಲ್ಲ. ಸೊ ಅದರಿಂದಾಗಿ ಮಾಡಲಿಲ್ಲ. ಇಲ್ಲೂ ಕೂಡ ಮಕ್ಕಳಿಗೆ ದೃಷ್ಟಿ ನಿವಾರಣೆ ಪೂಜೆ ಇದೆಲ್ಲ ಮಾಡಿಸ್ತಾರೆ. ಯಾರಾದರೂ ಮಕ್ಳಿಗೆ ದೃಷ್ಟಿ ತೆಗೆಸ್ಬೇಕು, ಆ ಥರದ್ದೆಲ್ಲ ಪೂಜೆ ಮಾಡಿಸ್ಬೇಕು ಅಂದರೆ ಖಂಡಿತ ಇಲ್ಲಿ ಬಂದು ಮಾಡಿಸ್ಬೋದು. ತುಂಬ ಚೆನ್ನಾಗಿ ದೇವ್ರ ದರ್ಶನ ಎಲ್ಲ ಆಯಿತು. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಹಾಗೆ ಸಂಜು ಫ್ಯಾಮಿಲಿ ಅವ್ರದ್ದೇ ಒಂದು ಫಂಕ್ಷನ್ ಇತ್ತು, ಬರ್ಡೇ ಫಂಕ್ಷನ್ನು. ಅಲ್ಲಿ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಅಲ್ಲೇ ಡಿಂಕದಲ್ಲೇ ಮಕ್ಕಳೆಲ್ಲ ಆಟಾಡ್ತಿದ್ರು. ಚಿನ್ನುಗೆ ಎಲ್ಲೋದ್ರೂ ಫ್ರೆಂಡ್ಸ್ ಸಿಕ್ಬಿಡ್ತಾರೆ. ಚಿನ್ನು ಚಿಲ್ಟು ಎಲ್ಲ ವಾಟರ್ ಬಾಟಲ್ಸ್ ಎಲ್ಲ ತಗೊಂಡು ಆಟಾಡ್ತಿದ್ರು. ಅವರು ಗೊತ್ತಲ್ವ, ಎಲ್ಲೋದ್ರೂ ಸ್ವಲ್ಪ ಸುಮ್ಮನೆ ಇರಲ್ಲ, ಸ್ವಲ್ಪ ತರ ತರಲೆ ಕೆಲಸ ಮಾಡ್ತಾನೆ ಇರ್ತಾರೆ. ನನಗೆ ಅವ್ರನ್ನ ನೋಡ್ಕೊಳ್ಳೋದೇ ಒಂದು ಸ್ವಲ್ಪ ಇದಾಗ್ಬಿಟ್ಟಿತ್ತು. ಎಷ್ಟು ಕರೆದ್ರೂ ಬರ್ತಾನೆ ಇರಲಿಲ್ಲ, ಸುಮ್ಮನೆ ಗಲಾಟೆ ಮಾಡ್ತಾರೆ ಅಂತ ಹೇಳ್ತಾನೆ ಇದೆ. ಸಂಜುಗೂ ಕರಿ ಸಂಜು ಅಂತ ಹೇಳ್ತಿದ್ದೆ. ಆಮೇಲೆ ಸಂಜು ಅವ್ರನ್ನ ಕರೆದು ಕರೆದು ಸಾಕಾಯಿತು, ಒಂದು ಸ್ವಲ್ಪ ಟೈಮ್ ಫೋನ್ ಕೊಟ್ಟರೆ ಆರಾಮಾಗಿ ಕೂತ್ಕೊಳ್ತಾರೆ ಅಂತ ಹೇಳಿಬಿಟ್ಟು ಅವ್ರದ್ದು ಫೋನ್ ಕೊಟ್ಟಿದ್ದರು. ಇಬ್ಬರೂ ಫೋನ್ ಕೊಟ್ಟಮೇಲೆ ಸ್ವಲ್ಪ ಟೈಮ್ ಕೂತ್ಕೊಂಡ್ರು. ಇನ್ನು ಮನೇಲಂತೂ ಫೋನೆಲ್ಲ ಕೊಡೋದಿಲ್ಲ ಅವ್ರಿಗೆ ನೋಡೋದಕ್ಕೆ. ಇನ್ನೇನು ಮಾಡೋದು, ಹೊರಗಡೆ ಹೇಳಿದ ಮಾತು ಕೇಳ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ನೋಡಲಿ, ಫಂಕ್ಷನ್ ಸ್ಟಾರ್ಟ್ ಸ್ಟಾರ್ಟ್ ಆಗೋವರೆಗೂ ಸ್ವಲ್ಪ ಸೈಲೆಂಟಾಗಿರಲಿ ಅಂತ ಹೇಳಿ ಒಂದು ಟೆನ್ ಮಿನಿಟ್ಸ್ ಅಂತ ಹೇಳಿ ಫೋನ್ ಕೊಟ್ಟಿದ್ವಿ. ಅದಾದಮೇಲೆ ಬರ್ಡೇ ಫಂಕ್ಷನ್ ಸ್ಟಾರ್ಟ್ ಆಯಿತು. ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸ್ಬಿಟ್ಟು ಹೊರಡೋಣ, ಇನ್ನು ಲೇಟ್ ಆಗುತ್ತೆ ನಾವು ಹೋಗೋಷ್ಟ್ರಲ್ಲಿ ಏನೋ ಅಂತ ಹೇಳಿ ಕೂತಿದ್ವಿ. ಬರ್ಡೇ ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಪಾಪುನು ಚಿಕ್ಕ ಪಾಪು ನೋಡಿ ತುಂಬ ಖುಷಿ ಆಯಿತು. ಬರ್ತಡೇ ಎಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ಚಿನ್ನುಗೂ ಹೇಳ್ತಿದ್ದೆ, ನೀನು ಒನ್ ಇಯರ್ ಬೇಬಿ ಇದ್ದಾಗ ನಿನಗೂ ಬರ್ತಡೇ ಎಲ್ಲ ಮಾಡಿದ್ವಿ ಗ್ರ್ಯಾಂಡಾಗಿ ಅಂತ ಹೇಳ್ತಾ ಇದ್ದೆ. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಊಟನೂ ಕೂಡ ಚೆನ್ನಾಗಿತ್ತು, ನಾನ್ ವೆಜ್ ಊಟ. ನೋಡಿದ್ರಲ್ವಾ, ಇದಿಷ್ಟು ನಮ್ಮ ಮನೆ ದೇವರ ದರ್ಶನದ ವ್ಲಾಗ್ ಆಗಿತ್ತು. ಹೊರಡಬೇಕಾದ್ರೆ ತುಂಬ ಜೋರು ಮಳೆ ಬಂದುಬಿಡ್ತು. ಹಾಗೆ ಕೆರೆಸ್ ಹತ್ರ ಹೋಗ್ತಾ ಸಂಜು ಅವರ ಫ್ರೆಂಡ್ ಮನೆ ಇತ್ತು, ಅಲ್ಲೋಗಿ ಅವ್ರ ಮನೇಲಿ ಸ್ವಲ್ಪ ಟೈಮ್ ಇದ್ದು ಟೀ ಎಲ್ಲ ಕುಡಿದು ನಾವು ಮನೆಗೆ ಹೊರಟ್ವಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, take care, bye bye, thank you for watching.